ಸಿಫಿಯಲ್ಲಿ CCPA ವರದಿಯನ್ನು ಹೇಗೆ ಹುಡುಕುವುದು? ಸಿಫಿ ಫೋರಂನಲ್ಲಿ ವ್ಯೂ ರಿಪೋರ್ಟ್ಸ್ ಮೇಲೆ ಕ್ಲಿಕ್ ಮಾಡಿ. ಸೇಲ್ಸ್ ಡಿಸ್ಟ್ರಿಬ್ಯೂಷನ್ ರಿಪೋರ್ಟ್ನಲ್ಲಿ WD reports ಮೇಲೆ ಕ್ಲಿಕ್ ಮಾಡಿ. WD reports ಅಡಿಯಲ್ಲಿ ಪ್ರೊಡಕ್ಟಿವಿಟಿ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ಇದರಲ್ಲಿ ಕೆಟಗರಿ ಪ್ರಕಾರ ಕಸ್ಟಮರ್ ಮತ್ತು ಗ್ರಾಹಕ ಪ್ರಕಾರ ಪ್ರೊಡಕ್ಟಿವಿಟಿ ಅನಾಲಿಸಿಸ್ ಮೇಲೆ ಕ್ಲಿಕ್ ಮಾಡಿ. ಮಾರ್ಕೆಟ್ SKU ಆಯ್ಕೆ ಮಾಡಿ. ಮತ್ತು ಸೇಲ್ಸ್ನಲ್ಲಿ ವಾಲ್ಯೂಮ್ ಆಯ್ಕೆ ಮಾಡಿ. ಮತ್ತು ಜನರೇಟ್ ಮೇಲೆ ಕ್ಲಿಕ್ ಮಾಡಿ. ಒಮ್ಮೆ ವರದಿ ಜನರೇಟ್ ಆದ ನಂತರ ನೀವು ನಿರ್ದಿಷ್ಟ WD ಗೆ ಪರಿವರ್ತನೆಗಳನ್ನು ಪರಿಶೀಲಿಸಬಹುದು.